ಸಿಕ್ಕಾಪಟ್ಟೆ ರೊಕ್ಕ ಐತ್ರಿ ನಂಬಲ್ಲಿ ಏನು ಅದಾವ? ಅವ್ರಿಗೆ ಅವ್ರ ಅಪ್ಪ ಇದ್ದಾಗ ಹಾಗೆ ಎಂಟು ಸಾವಿರ ಕೋಟಿ ರೂಪಾಯಿನೇ ಅದಾವ ಮಾಡ್ತಾರ. ನಾವೇನು ಮಾಡೋಣ್ರಿ? ನಾನೇನು ಮಾಡಲೆ ಬಲ ಬಡವನೆಯ ನನ್ನ ಕಾಲೇ ಏನೇನು ಹೇಳ್ಯಾರಲ್ಲ ಬಸವಣ್ಣ, ಅದೇ ಹ್ಞೂ ನೀವು ಹೇಳ್ಬಿಡ್ರಿ ಅದು.
ಕಂಬ
ಒಳ್ಳೆ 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 ಅಲ್ಲೇ ಹೋಯ್ತೀರಿ. ನಮ್ಮ ಹೋರಾಟ ವಕ್ಫ್ ಹೋರಾಟಕ್ಕೆ ನಾವು ಬಂದೀವಿ.
ಸರ್, ಅದು ಬಂದಿದೆ ಸರ್ ಟಿವಿ.
ನಾವು ಏನೂ ಡೈವರ್ಟ್ ಆಗೋದಿಲ್ಲ. ಡೈವರ್ಟ್ ಮಾಡ್ಬೇಕಂತ ಅವ್ರು ಪ್ರಯತ್ನ ಮಾಡಕತ್ತಾರ. ನಮ್ಮ ಗುರಿ ವಕ್ಫ್ ಹೋರಾಟ ಅಷ್ಟೇ. ನಾವು ಪಕ್ಷದ ವಿರುದ್ಧ ಮಾತಾಡೋದಿಲ್ಲ, ಯಾವ ಹಾದಿ ಬೀದಿಗೆ ಹೋಗೋರ್ ಬಗ್ಗೆನೂ ಮಾತಾಡೋದಿಲ್ಲ. ನೀವು ದಯವಿಟ್ಟು ನಿಮಗೇನು ವಿಜಯೇಂದ್ರ ಮಂತ್ರ ಮಾಡ್ಯಾನೋ ಗೊತ್ತಿಲ್ಲ, ಒಳ್ಳೆ ಒಳ್ಳೆ ನೀವು ಅದನ್ನೇ ಕೇಳ್ತೀರಿ.
ಇಲ್ಲ ಸರ್,
ನಿಮಗೂ ಮಂತ್ರ ಮಾಡಿರ್ತಾರೆ, ಮ್ಯಾಗ ನಿಮ್ಮ ಬಾಸ್ ಕೂತಿರ್ತಾರಲ್ಲ, ಆ ಮಾಟ್ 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 ಮಾಡಿಬಿಟ್ಟಿರ್ತಾರ. ಮಾಟದಿಂದ ಹೋಗಿ ಯಾವ ಯತ್ನಾಳ್ ಬರ್ತಾ ಇದ್ದಾರೆ ಇಲ್ಲಿ ಹೋಗಿ ತೆರೆದಾಳಕ್ಕೆ ತಕ್ಷಣ ಎಸ್ ಸರ್ ನಿಮ್ಮ ಮೊಬೈಲ್ ಮೊಬೈಲ್ ವ್ಯಾನ್ ಒಯ್ದು ಡೈರೆಕ್ಟ್ ಲೈವ್ ಕೊಡತ್ ಹೇಳ್ತಿರ್ತಾರೆ. ನೀವು ಬಂದು ಡ್ಯಾನ್ ಡ್ಯಾನ್ ಡ್ಯಾನ್
ಅಲ್ಲ ಸರ್, ಅಂದ್ರೆ ನಿ- ನಿಮ್ಮದು ಅಷ್ಟು ಗುಡುಗು ಇದೆ
ಮತ್ತ ನನ್ನ ನನ್ನ ಪ್ರತಿಕ್ರಿಯೆ ಚಲೋ, ನನ್ನ ಡಿ ಪಿ ಆರ್ ಚಲೋ, ಆದ್ರೆ ನೀವು ವೈಭವ ಕಂಡು ಮಾಡೋದು ವಿಜಯೇಂದ್ರ. ಏನು ಮಾಡೋದು?
ಏ ಇಲ್ಲ ಸರ್.
ಇಲ್ಲ ಸರ್.
ಒಂದೇದ್ದು ಅಂಥವು ಇಂಥ ಪಾಲ್ತು ಪಾಲ್ತು ಹೆಸರು ತಗೋಬಾರ್ದು ಅಂತ ಹೇಳಿ ನನ್ನ ಪ್ರಶ್ನೆ ಒನ್ ನಂಬರ್ ಒನ್ ಹೇಳಿ ಕೇಳ್ರಿ.
ಯತ್ನಾಳ್.
ಮತ್ತು ನೀವು ಕೆಲವೊಂದು ಸೃಷ್ಟಿ ಮಾಡಿ ನನ್ನ ಕಡೆ ಬಾಯಲ್ಲಿ ಹೆಸರು ಹೋಗ್ಬೇಡ. ನಿನ್ನೆ ಬಿಜಾಪುರನಾಗ ಏನು ಮಾಡಿದ್ರು, ಆ ವಿಜಯೇಂದ್ರ ವಕ್ಫ್ ಹೋರಾಟಕ್ಕೆ ವಿರೋಧ ಮಾಡ್ಯಾರ ಅಂತ ಹೇಳಿದ್ರು. ಅಲ್ಲಿ ನೀವು ರಾತ್ರಿ ಹೋಗಿ ನೋಡಿದ್ರೆ ಏನೂ ಅದ್ರ ಬಗ್ಗೆ ಏನೂ ಬಂದಿಲ್ಲ ನಿಮ್ಮ ಮೀಡಿಯಾದಾಗ. ನೀವು ಮೀಡಿಯಾದವ್ರು ಸುಮ್ಮ ಸುಮ್ಮನೆ ನಮ್ಮ ಮಾನ್ಯ ಸಿಟಿ ರವಿ ನಮ್ಮ ವಿರುದ್ಧ ಮಾತಾಡ್ಯಾನಂದ್ರಿ. ರಾತ್ರಿ ಸಿಟಿ ರವಿ ನಾವು ಏನೂ ಮಾತಾಡಿಲ್ಲ, ನಮ್ಮ ಬೆಂಬಲ ನಮ್ಮ ಇದಕ್ಕೆ ಸಪೋರ್ಟ್ ಮಾಡ್ಯಾರ. ಕರೆಕ್ಟ್ ಅವ್ರು ಮಾತಾಡಿದ ಇನ್ನು ಮ್ಯಾಗ ನಾ ಯಾವುದೇ ಪ್ರತಿಕ್ರಿಯೆ ಕೊಡ್ಬೇಕಾದ್ರೆ ನಾನೇ ನಿಮ್ಮ ಎಲ್ಲ ಚಾನಲ್ಗಳು ನೋಡಿ ಕೊಟ್ಟು ಕೊಡ್ತೀನಿ.
ಸರ್, ಮೈಸೂರಲ್ಲಿ ಪ್ರತಿಭಟನೆ ಸರ್ ಸರ್ ಉಚ್ಚಾಟಿಸಬೇಕು ಅಂತ.
ಸರ್, ಪಾದಯಾತ್ರೆಗೆ ಸಂಬಂಧಪಟ್ಟಂಗೆ ಸರ್, ಪಾದಯಾತ್ರೆಗೆ ಸಂಬಂಧಪಟ್ಟಂಗೆ ಕಾಶಪ್ಪನವ್ರವ್ರ ಹೇಳಿಕೆ ಆಗಲೇ ಅರ್ಧ ಆಯ್ತು ಸರ್ ಅದು.